ಸಿದ್ದರಾಮಯ್ಯ ಸಂಪುಟಕ್ಕೆ ಈ ವಾರವೇ ಭರ್ಜರಿ ಸರ್ಜರಿ ಆಗುತ್ತಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಇಂದೇ ಸಂಪುಟ ಸರ್ಜರಿ ಬಗ್ಗೆ ನಿರ್ಧಾರ ಆಗುತ್ತಾ? ಹಾಗಾದ್ರೆ ಇಂದೇ ದೆಹಲಿಯಲ್ಲಿ ವರಿಷ್ಠರ ಭೇಟಿಯನ್ನ ಮಾಡಲಿದ್ದಾರಾ ಸಿಎಂ ಡಿಸಿಎಂ? ದೆಹಲಿಗೆ ಬರುವಂತೆ ಬುಲಾವನ್ನ ಕಾಂಗ್ರೆಸ್ ವರಿಷ್ಠರು ನೀಡಿದ್ದಾರೆ. ಲೋಕಸಭೆ ಚುನಾವಣೆಯ ನಂತರ ಕಾಂಗ್ರೆಸ್ನಲ್ಲಿ ಮಂತ್ರಿಗಳ ಬದಲಾವಣೆಯ ಕೂಗು ಕೂಡ ಎದ್ದಿತ್ತು. ಎಲೆಕ್ಷನ್ನಲ್ಲಿ ಸರಿಯಾಗಿ ಕೆಲಸ ಮಾಡದ ಕೆಲ ಸಚಿವರ ಬದಲಾವಣೆಗೆ ಆಗ್ರಹ ಕೂಡ ಕೇಳಿ ಬಂದಿತ್ತು. ಕಾಂಗ್ರೆಸ್ ಶಾಸಕರೇ ಕೆಲಸ ಮಾಡದ ಮಂತ್ರಿಗಳ ಬದಲಾವಣೆಗೆ ಆಗ್ರಹಿಸಿದ್ರು. ಇದೀಗ ಕೆಲ ಮಂತ್ರಿಗಳ ಬದಲಾವಣೆಗೆ ಹೈಕಮಾಂಡ್ ಸೂಚಿಸುತ್ತಾ, ದೆಹಲಿ ಹೈಕಮಾಂಡ್ ಯಾರನ್ನ ಕಿಕ್ಔಟ್ ಮಾಡೋಕೆ ಹೇಳುತ್ತೆ? ಹಾಗಾದ್ರೆ ಯಾವ ಶಾಸಕರಿಗೆ ಸಿದ್ದು ಸಂಪುಟ ಸೇರೋ ಭಾಗ್ಯ ಸಿಗುತ್ತೆ? ಈಗಾಗ್ಲೇ ನಾಗೇಂದ್ರ ರಾಜೀನಾಮೆಯಿಂದಾಗಿ ಒಂದು ಸ್ಥಾನ ತೆರವಾಗಿದೆ. ಈ ಸ್ಥಾನವನ್ನ ಭರ್ತಿ ಮಾಡೋ ಜೊತೆಗೆ ಸಂಪುಟಕ್ಕೆ ಸರ್ಜರಿ ಆಗುತ್ತಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ. ಮೂಡಾ ವಾಲ್ಮೀಕಿ ಹಗರಣಗಳು ಈಗ ಹೈಕಮಾಂಡ್ ಮುಂದೆ ಚರ್ಚೆ ಆಗಲಿದೆ. ಕೇಂದ್ರ ಬಜೆಟ್ನಲ್ಲಿ ವಿಪಕ್ಷಗಳ ರಾಜ್ಯಗಳಿಗೆ ಆಗಿರೋ ತಾರತಮ್ಯದ ಬಗ್ಗೆಯೂ ಕೂಡ ಚರ್ಚೆ ಆಗಲಿದೆ. ಬಜೆಟ್ನ ತಾರತಮ್ಯವನ್ನ ಖಂಡಿಸಿ ಹೋರಾಟಕ್ಕೂ ಕೂಡ ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಹೀಗಾಗಿ ದೆಹಲಿಗೆ ಕರೆಸಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಚರ್ಚೆ ಮಾಡೋ ಎಲ್ಲಾ ಸಾಧ್ಯತೆ ಇದೆ. ಹಾಗಾದ್ರೆ ಇಂದೇ ಸಂಪುಟ ಸರ್ಜರಿಯ ಬಗ್ಗೆ ನಿರ್ಧಾರ ಆಗುತ್ತಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ದೆಹಲಿಗೆ ಬರುವಂತೆ ಕಾಂಗ್ರೆಸ್ ವರಿಷ್ಠರು ಬುಲಾವನ್ನ ನೀಡಿದ್ದಾರೆ. ಲೋಕಸಭೆ ಚುನಾವಣೆಯ ನಂತರ ಕಾಂಗ್ರೆಸ್ನಲ್ಲಿ ಮಂತ್ರಿಗಳ ಬದಲಾವಣೆಯ ಕೂಗು ಏನು ದೊಡ್ಡದಾಗಿ ಕೇಳಿ ಬರ್ತಾ ಇತ್ತು. ಈ ಎಲೆಕ್ಷನ್ ನಲ್ಲಿ ಸರಿಯಾಗಿ ಕೆಲಸ ಮಾಡದ ಕೆಲ ಸಚಿವರ ಬದಲಾವಣೆಗೆ ಕೂಡ ಆಗ್ರಹ ಕೂಡ ಕೇಳಿ ಬಂದಿತ್ತು. ಈಗ ಕಾಂಗ್ರೆಸ್ ಶಾಸಕರೇ ಕೆಲಸ ಮಾಡದ ಮಂತ್ರಿಗಳ ಬದಲಾವಣೆಗೆ ಕೂಡ ಆಗ್ರಹಿಸಿದ್ರು. ಇನ್ನು ಇದೀಗ ಕೆಲ ಮಂತ್ರಿಗಳ ಬದಲಾವಣೆಗೆ ಹೈಕಮಾಂಡ್ ಕೂಡ ಸೂಚಿಸುತ್ತಾ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ದೆಹಲಿ ಹೈಕಮಾಂಡ್ ಯಾರನ್ನ ಕಿಕ್ಔಟ್ ಮಾಡೋಕೆ ಹೇಳುತ್ತೆ, ಹಾಗೆ ಯಾವ ಶಾಸಕರಿಗೆ ಸಿದ್ದು ಸಂಪುಟ ಸೇರೋ ಭಾಗ್ಯ ಸಿಗುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಈಗಾಗ್ಲೇ ನಾಗೇಂದ್ರ ರಾಜೀನಾಮೆಯಿಂದ ಒಂದು ಸ್ಥಾನ ಈಗ ತೆರವಾಗಿದೆ. ಈಗ ಈ ಸ್ಥಾನವನ್ನ ಭರ್ತಿ ಮಾಡೋ ಜೊತೆಗೆ ಸಂಪುಟಕ್ಕೆ ಸರ್ಜರಿ ಆಗುತ್ತಾ ಇವತ್ತೇ? ಮೂಡ ಹಾಗೂ ವಾಲ್ಮೀಕಿ ಕೇಸ್ಗಳು ಈಗ ಹೈಕಮಾಂಡ್ ಮುಂದೆ ಚರ್ಚೆ ಕೂಡ ಆಗಲಿದೆ. ಹಾಗೆ ಕೇಂದ್ರ ಬಜೆಟ್ನಲ್ಲಿ ವಿಪಕ್ಷಗಳ ರಾಜ್ಯಗಳಿಗೆ ಆಗಿರೋ ತಾರತಮ್ಯದ ಬಗ್ಗೆಯೂ ಕೂಡ ಚರ್ಚೆ ಆಗಲಿದೆ.